ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಯಾರೋ ನೀನು?
No excuse me please. ಎಲ್ಲರ ಕಾಲು ಎಳಿತದೆ ಕಾಲ. ಏಯ್ ಸರು, ಏನೋ ಇದು? Uppi 2 Neenu. ನಾನು ನಾನು ಅಲ್ಲ, uppi 2 Neenu. ನನಗೆ ನೀನು ಬೇಕು, ನೀನು ಬೇಕು ಅನ್ನೋ ಬೇಕುಪಾನೇ ನಾನು.
ನಾನಲ್ಲ ಕಣೋ, ನೀನು ನೀನು ಯಾರೋ?
ಯಾರಿಗೂ ಗೊತ್ತಿಲ್ಲ.
ಯಾವಾಗ ಬರುತ್ತೆ ಉಪ್ಪಿಟ್ಟು? ತುಂಬಾನೇ ನಿರೀಕ್ಷೆ ಇದೆ. ಮೊನ್ನೆ ಯಾವುದೋ ಬಂತಲ್ಲ, ಅದಕ್ಕಿಂತನಾ? ಇದಕ್ಕಿಂತ ಅದಕ್ಕಿಂತ ಎಲ್ಲದಕ್ಕಿಂತನೂ ಒಂದ್ ಹೆಜ್ಜೆ ನಿರೀಕ್ಷೆ ಮೇಲೇನೆ uppi 2. ಯಾರೋ ನೀನು? ಇವನಾರೋ ಡಿಫ್ರೆಂಟು? ಡಿಫ್ರೆಂಟ್ಗೆ ಇನ್ನೊಂದು ಹೆಸರೇ upendra.
ಯಾರೋ ನೀನು? ಯಾರೋ ನೀನು?
ನೀನು. ಅತಿಯಾದ ನಿರೀಕ್ಷೆ ಆರೋಗ್ಯಕ್ಕೆ ಹಾನಿಕರ ಗೆಳೆಯ. ಏ ಗೆಳೆಯ, ನಾನು uppi ಅಭಿಮಾನಿ. uppi ಅಂದ್ರೇನೆ ನಿರೀಕ್ಷೆ, ನಿರೀಕ್ಷೆ ಅಂದ್ರೇನೆ uppi.
ನೀ ಏನು uppi ನಾ?
ಅಲ್ಲ, ಅನ್ನೋನು.
ನೀನು ನೀನ್ಯಾರು?
ನಾನು.
ನಾನು ನಾನಲ್ಲ, ನೀನು ನೀನ್ಯಾರು? ಉಪ್ಪಿಟ್ಟು ಅನ್ನೋನಾ?
ನೀನು ಮಾಡಿದ uppi2 ಅನ್ನೋನು ಸವಿಯಲು ನಾನು ಉಪ್ಪಿಟ್ಟು ತಿನ್ನದೇನೆ uppi 2ಗಾಗಿ ಉಪವಾಸ ಕಾಯ್ತಾ ಇದ್ದೀನಿ.
ನಿನಗೆ ನೀನು ಉಪ್ಪಿಟ್ಟು ಅನ್ನೋನು ಗೊತ್ತಾಗ್ಬೇಕಾದ್ರೆ upendra ನಿನ್ನೊಳಗಿರೋ ನಾನು ಅರ್ಥ ಮಾಡ್ಕೋ. ಆಮೇಲೆ uppi 2 ನೀನು. ಅಯ್ಯೋ ಬೇಗ ಉಪ್ಪಿಟ್ಟು.
No excuse me also. ನನ್ನ ಕಾಲು ಎಳೀತದೆ ಕಾಲ.
ಹಾ ಹಾ ಹಾ.
ನಿನಗೆ ನೀನು ನೀನು ಯಾರು ಗೊತ್ತಾ? ಗೊತ್ತಾ? ಗೊತ್ತಾಗ್ಬೇಕಾದ್ರೆ uppi 2 ನೀನು ಅನ್ನೋನು ನೋಡಲೇಬೇಕು. ಆಗಸ್ಟ್ 14ಗಾಗಿ ನಾನು ಕಾಯ್ತಾ ಇದ್ದೀನಿ. ನೀನು?
ನಾನು ನಾನು ಅಂತ ಹೇಳ್ತಿದ್ದೋನೇ ಈ ನೀನು. ಈಗ ನೀನು ನೀನು ಅಂತ ಹೇಳ್ತಿರೋನೇ ಆ ನಾನು. ಆ ನಾನು ಈ ನೀನು. ಇವನೇ
ಉಪ್ಪಿಟ್ಟು ಅನ್ನೋನು.
ನಮಸ್ಕಾರ.
Dale pa' abajo, te estamos velando, dale pa' abajo, te estamos. Dale pa' abajo, te estamos velando, dale pa' abajo.